ಎಲ್ಲರಿಗೂ ನಮಸ್ಕಾರ. ಸೋಮವಾರ ಪುಟ್ಟಕ್ಕನ ಮಕ್ಕಳು ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಒಂದು ಕಡೆ ಸಚಿನು ಶ್ರೀಮಂತ ಅನ್ನೋದು ಮನೆಯವರಿಗೆಲ್ಲ ಗೊತ್ತಾಗತ್ತಾ ಅಂತ ಹೇಳಿ ತಿಳಿದುಕೊಳ್ಳಬೇಕು. ಯಾಕೆ ಅಂದರೆ ಕಾರಲ್ಲಿ ಅವರ ಅಪ್ಪ ಹೇಳಿ ಕಳಿಸಿರುತ್ತಾನೆ. ಅದನ್ನು ನೋಡಿ ಎಲ್ಲರಿಗೂ ಅನುಮಾನ ಬರುತ್ತದೆ. ಸ್ವಲ್ಪ ದಿನದಲ್ಲೇ ಅವನ ಸತ್ಯ ಎಲ್ಲ ಬಯಲು ಬರುತ್ತದೆ. ಅವನು ಮನೆಯವರನ್ನು ಬಿಟ್ಟು ಯಾಕೆ ಹೊರಗಡೆ ಬಂದಿದ್ದಾನೆ ಅನ್ನೋದು ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳಬಹುದು. ಇನ್ನೊಂದು ಕಡೆ ಸ್ನೇಹನಿಗೆ ಒಂದು ಪತ್ರ ಸಿಗುತ್ತದೆ. ವ್ಯಾನಿಟಿ ಬ್ಯಾಗು ಹುಡುಕಬೇಕಾದರೆ ಇದೇನು ಪತ್ರ, ಯಾರು ಕೊಟ್ಟಿದ್ದು ಅಂತ ಹೇಳಿ ಅಂದುಕೊಳ್ಳುತ್ತಾ ಇರುತ್ತಾಳೆ. ಅದು ಓಪನ್ ಮಾಡಿದಾಗ ಅದರಲ್ಲಿ ಸಿಂಗಾರವ್ವ ನಿಮ್ಮ ಅತ್ತೆ ಅಲ್ಲ, ಅವಳು ಸಿಂಗಾರ, ನಿಮ್ಮನ್ನು ಸಾಯಿಸೋಕ್ಕೋಸ್ಕರ ಅಲ್ಲಿಗೆ ಬಂದಿದ್ದಾಳೆ ಅಂತ ಹೇಳಿ ಓದಿ, ಯಾರಿದು ಮಾಡಿರೋದು, ಏನಕ್ಕೆ ಈ ರೀತಿ ಪತ್ರ ಇಟ್ಟಿದ್ದಾರೆ, ಯಾರೋ ನಮ್ಮನ್ನು ದಾರಿ ತಪ್ಪಿಸೋಕ್ಕೆ ಈ ರೀತಿ ಮಾಡ್ತಾ ಇದ್ದಾರೆ, ಅವ್ರು ಸಿಂಗಾರ ಅಲ್ಲ ನಮ್ಮತ್ತೆ ಬಂಗಾರಿ, ಏನಿದು ಅಂತ ಹೇಳಿ ಅಂದುಕೊಳ್ಳುತ್ತಾಳೆ. ಸ್ನೇಹ ನಿಜವಾಗಲೂ ಸತ್ಯವನ್ನು ಕಂಡು ಹಿಡಿಯುತ್ತಾಳ, ಮನೆಯವರನ್ನೆಲ್ಲ ಅವರಿಂದ ಬಚಾವ್ ಮಾಡುತ್ತಾಳ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳಬಹುದು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.